ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಊರಿಗೆ ಹೊರಟಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಏನು ಅಂತ ಇವತ್ತಿನ ವೀಡಿಯೋನೇ ಸಂಜೆನೇ ಅಪ್ಲೋಡ್ ಮಾಡ್ತೀನಿ. ಎಲ್ಲಿಗೆ ಹೊರಟಿದ್ದೀನಿ ಅಂತ ನಾನು ಹೋಗ್ತಾ ಹೋಗ್ತಾ ತಿಳಿಸ್ತೀನಿ. ಹಂಗಾಗಿ ಇವತ್ತು ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ವಿಡಿಯೋ ನೋಡ್ತಕ್ಕಂಥವ್ರೆಲ್ಲರಿಗೂ, ಹಾಗೆ ನಾವು ಸಮಸ್ತ ಕನ್ನಡಿಗರಿಗೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಹ್ಯಾಪಿ ಡೇ. ನೋಡ್ರಿ, ನಮ್ಮ ಚಿಕ್ಕಮ್ಮವ್ರ ಊರಿಂದ ಬಂದೆ. ದೇವಸ್ಥಾನಕ್ಕೆ ಹೋಗೋಣ, ಜಾಸ್ತಿ ಬರಲ್ಲ ಅಂತೇಳಿ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂದೆ. ಆಯ್ತಕ್ಕ, ನಿನ್ನ ದೇವಸ್ಥಾನ ಮುಗಿಸ್ಕೊಂಡು ಬಾ, ನಾನು ಬರ್ತೀನಿ ಹೊರಗಡೆ ಬೈಕ್ ತಗೊಂಡು ಅಂತ ನಮ್ಮ ಚಿಕ್ಕಮ್ಮನ ಮಗ ಅಂದ. ನೋಡ್ರಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಇದು ಆಂಜನೇಯನ ದೇವಸ್ಥಾನ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಸಣ್ಣವರಿದ್ದಾಗೆಲ್ಲ ಬಂದಾಗೆ ಇಷ್ಟೆಲ್ಲೇನು ಇರಲಿಲ್ಲ. ಸಿಕ್ಕಾಪಟ್ಟೆ ಶಾರ್ಪ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಕ್ಲೋಸ್ ಆಗಿದೆ. ಕ್ಲೋಸ್ ಆಗಿದೆ. ಇದು ಆಂಜನೇಯನ ದೇವಸ್ಥಾನ. ಇದು ಆಂಜನೇಯ. ನನ್ನ ಪುಣ್ಯಕ್ಕ ಆಂಜನೇಯ ಅಷ್ಟೇ ಕಾಣ್ತಿದ್ದಾನೆ. ಎಷ್ಟೊಂದು ಕೆತ್ತನೆ, ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ನೋಡಿ. ಇದು ರಾಮ ಲಕ್ಷ್ಮಣ ದೇವಸ್ಥಾನ. ಇದು ಎಲ್ಲ ಕ್ಲೋಸ್ ಆಗಿದೆ. ಬರ್ಬೋದು ಆಲ್ಮೋಸ್ಟ್ ಇವಾಗ. ಕಾಯೋಣ. ಹೇಗಿದೆ ದೇವಸ್ಥಾನ ಕಮೆಂಟ್ ಮಾಡಿ ತಿಳಿಸಿ. ನಾನು ಬಂದಿದ್ದೀನಿ ದೇವಸ್ಥಾನ ನೋಡಿದ್ದು ಖುಷಿ ಆಗ್ತಿದೆ. ಆ್ಯಕ್ಚುಲಿ ನಾನು ಬಂದಾಗೆಲ್ಲ ಹಿಂಗೆಲ್ಲ ಇರಲಿಲ್ಲ. ಎಷ್ಟು ಎಲ್ಲ ಎಷ್ಟೊಂದು ಚೇಂಜಸ್ ಮಾಡಿದ್ದಾರೆ ನೋಡಿ.
ಹಾಯ್ ಹಲೋ, ನೋಡಿ ನಾನು ಬಂದಿರ್ತಕ್ಕಂಥ ಪ್ಲೇಸ್ ಇದೆ. ಇದು ನಮ್ಮ ಚಿಕ್ಕಮ್ಮ ಅವ್ರ ಮನೆ. ಇದು ಹೊರಗಡೆ ಹೊರಗಡೆ ನೋಡಿ, ಇದು ಗೃಹ ಪ್ರವೇಶ ಇದೆ, ಹಾಗಾಗಿ ಬಂದೆ. ಹಾಯ್, ಇದು ದೇವ್ರ ಕೂರ್ಸೋ ರೂಮು. ಇದು ಅಡುಗೆ ಮನೆ. ಇಲ್ಲಿ ಏನೂ ಇಲ್ಲ. ತುಂಬ ದಿನದಿಂದ ಕರಿತಿದ್ರು, ನಾನೇ ಬಂದಿರಲಿಲ್ಲ. ಇದು ಒಂದು ಹಾಲು. ಇದು ಒಂದು ಹಾಲು, ಡಬಲ್ ಬೆಡ್ರೂಮು. ಇದು ಒಂದು ವಾಶ್ರೂಮು. ಇವರು ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ. ಇದೇ ಇವ್ರ ಮನೆ. ನಾನು ಬರ್ಬೇಕಿತ್ತು, ಒಂದು 2-3 ತಿಂಗಳು ಬ್ಯಾಕ್ ಬಂದಿದ್ದೆ. ಆವಾಗಿನ್ನು ಮಾಡ್ತಾಯಿದ್ರು, ಆಲ್ಮೋಸ್ಟ್ ಎಲ್ಲ ಕವರ್ ಆಗಿತ್ತು. ಪೇಂಟಿಂಗ್ ಎಲ್ಲ ಹಾಕ್ಸ್ಬೇಕಿತ್ತು. ಈ ಟೋಟಲಿ ಗೃಹ ಪ್ರವೇಶಕ್ಕೆ ಬಂದಂಗೆ, ಯಾಕಂದರೆ ನನಗೂ ಕೂಡ ಬರೋಕ್ಕಾಗ್ತಿರ್ಲಿಲ್ಲ. ಸ್ಕೂಲ್ ಟೈಮು, ವರ್ಕು, ಹೆವಿ ವರ್ಕಿಂದ ಬರೋಕ್ಕಾಗಲಿಲ್ಲ. ಅಲ್ಲಿ ಗೃಹ ಪ್ರವೇಶಕ್ಕೆ ಬರೋಂಗಾಯಿತು. ಗೃಹ ಪ್ರವೇಶದ ವೀಡಿಯೋ ಹಾಕ್ತೀನಂತೆ. Thank you so much. ಎಲ್ಲರೂ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you so much. ಗೆದ್ದ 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 ಗೆದ್ದ.